ಗುಳೇದಗುಡ್ಡದ ಮಾಜಿ ಶಾಸಕರು, ನಮ್ಮ ಬಾದಾಮಿ ತಾಲೂಕಿನ ರೈತ ಮುಖಂಡರು, ಮಹದಾಯಿ ಮಲಪ್ರಭಾ ಯೋಜನೆ ನದಿ ಜೋಡಣೆಯ ಅಧಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಂ ಹೊರಕೇರಿಯವರ ಪುತ್ಥಳಿ ಅನಾವರಣವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಾರಂಭಿಕವಾಗಿ ಬಿ ಎಂ ಹೊರಕೇರಿಯವರು ಗುಳೇದಗುಡ್ಡದ ಮಾಜಿ ಶಾಸಕರಾಗಿ ಬಾದಾಮಿ ತಾಲೂಕಿಗೆ ರೈತರ ಪರವಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ಮಾಡುವ ಜೊತೆಗೆ ಮಲಪ್ರಭಾ ಮಹದಾಯಿಗೆ ಮುನ್ನುಡಿ ಬರೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ನಮ್ಮ ಬಾದಾಮಿ ತಾಲೂಕಿನಲ್ಲಿ ಅನೇಕ ಸಹಕಾರಿ ಸಂಸ್ಥೆಗಳು ಕೂಡ ಬಿ ಎಂ ಹೊರಕೇರಿಯವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದ್ದು ತಾವು ತಿಳಿಬಯಸುತ್ತಾ, ಈ ಸಂದರ್ಭದಲ್ಲಿ ಈ ಮೂರ್ತಿ ಅನಾವರಣ ಮಾಡುವುದಕ್ಕೆ ಮೂಲ ಕಾರಣ ಸನ್ಮಾನ್ಯ ಎಸ್ ಆರ್ ಪಾಟೀಲ್ ಸರ್ ಅವರು, ಅಧ್ಯಕ್ಷರು, ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ಅಧ್ಯಕ್ಷರು ಒಂದು ಟ್ರ್ಯಾಕ್ಟರ್ ಜಾಥಾ ಮಾಡಿದರು ಮಲಪ್ರಭಾ ಮಹದಾಯಿ ಹಾಗೂ ಕೃಷ್ಣಾ. ಅವತ್ತಿನ ನರಗುಂದೊಳಗೆ ಅವ್ರ ವೇದಿಕೆಗೆ ಬಿ ಎಂ ಹೊರಕೇರಿ ಅಂತೇಳಿ ವೇದಿಕೆ ಅಂತೇಳಿ ಪ್ರಾರಂಭಿಕದಲ್ಲಿ ನರಗುಂದದಲ್ಲಿ ಮಾಡಿದರು. ಅದ್ರ ಜೊತೆಗೆ ಈ ಒಂದು ಕಂಚನಿ ಕಂಚಿನ ಮೂರ್ತಿ ಮೂರ್ತಿ ಅವರೇ ಅಂದಾಜು ಎಂಟೂವರೆ ಲಕ್ಷ ರೂಪಾಯಿ ವೆಚ್ಚದೊಂದಿಗೆ ಆ ಮೂರ್ತಿಯನ್ನ ಕೊಡಮಾಡಿದ್ದಾರೆ. ಅದು ಮೂರ್ತಿ ಆಗಲೇ ಈಗಾಗಲೇ ಐದಾರು ತಿಂಗಳಿಂದ ನಾವೆಲ್ಲ ಅದಕ್ಕೆ ಪ್ರಾರಂಭಿಕ ಹಂತದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮುದ್ರಿಸಿದ್ವಿ. ಆದರೆ ನಮ್ಮ ಬಾದಾಮಿ ಮತಕ್ಷೇತ್ರದ ಹಿಂದಿನ ಶಾಸಕರು, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಕರೆಸಬೇಕಂತ ಉದ್ದೇಶ ನಮ್ದೆಲ್ಲ ಇತ್ತು. ಅನಿವಾರ್ಯ ಕಾರಣಗಳಿಂದ ನಾವು ಸಿಗದೇ ಇದ್ದಾಗ ನಮ್ದೆಲ್ಲರೂ ಬೇಕು ಒಂದು ಒತ್ತಾಯ ಇಟ್ಟ ನಾವು ಆ ಭಾಗದ ಒಬ್ಬ ಹೊಳಸಾಲ ಭಾಗದ ಮುಖಂಡರಾಗಿ, ರೈತರಾಗಿ ಮಲಪ್ರಭಾ ಮಹದಾಯಿ ನಮ್ಗೆ ಆಗಬೇಕು. ಇದಕ್ಕೆ ಕೇಂದ್ರ ಮತ್ತು ರಾಜ್ಯದ ಸಹಯೋಗ.
ಬಿ ಎಂ ಹೊರಕೇರಿಯವರ ಪುತ್ಥಳಿ ಅನಾವರಣ, ಬಣ್ಣ ಮುತ್ಯಾಲ ಹೊರಕೇರಿ ಗ್ರಂಥ ಬಿಡುಗಡೆ, ಮಹದಾಯಿ ಹಕ್ಕೊತ್ತಾಯ, ಈ ಮೂರು ಕಾರ್ಯಕ್ರಮದ ನಿಮಿತ್ತ ಇಂದು ಪತ್ರಿಕಾ ಸಭೆ ಕರೆದಿದ್ದು, ಅದರ ಅಭಿಮಾನಿ ಬಳಗದ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಪಿ ಆರ್ ಗೌಡರವರನ್ನು ಹಾಗೂ ಈ ಒಕ್ಕೂಟ ಬ್ಯಾಂಕ್ನ, ಬಾಗಲಕೋಟೆ ಜಿಲ್ಲಾ ಒಕ್ಕೂಟ ಬ್ಯಾಂಕ್ನ ಅಧ್ಯಕ್ಷರು, ನಮ್ಮ ಈ ಅಭಿಮಾನಿ ಬಳಗದ ಉಪಾಧ್ಯಕ್ಷರಾದ ಎಂ ಬಿ ಮುಂಡರಗಿ ಅವರನ್ನು ಹಾಗೂ ಈ ಬಳಗದ ಉಪಾಧ್ಯಕ್ಷರ ಹಾಗೂ ಮುನ್ಸಿಪಾಲಿಟಿ ಮಾಜಿ ಅಧ್ಯಕ್ಷರಾದ ರಾಜ್ ಮೊಹಮ್ಮದ್ ಬಾಬಾನ್ರವರನ್ನು ಹಾಗೂ ನಾನು ಈ ಅಭಿಮಾನಿ ಬಳಗದ ಕಾರ್ಯದರ್ಶಿ ಎಂ ಡಿ ಎಲಿಗಾರ, ನಮ್ಮ ಆ, ಖಜಾಂಚಿ ಬಿ ಎಫ್ ಹೊರಕೇರಿ ಹಾಗೂ ಹೆಡ್ರಾಮ್ ಅವರನ್ನು ತಮ್ಮೆಲ್ಲರಿಗೂ ಪರಿಚಯಿಸುತ್ತಾ ಈ ಪತ್ರಿಕಾ ಮಾಧ್ಯಮದ ಸಭೆಯನ್ನು ಪ್ರಾರಂಭಿಸುತ್ತೇನೆ.